ಎಲ್ರಿಗೂ ನಮಸ್ಕಾರ. ನಾವೇನು ಬ್ಲೌಸ್ಗೆ ಹೆಮ್ಮಿಂಗ್ ಪಟ್ಟಿನ ಕೊಡ್ತೀವಿ, ಅದಕ್ಕೆ ನಾವು ಯಾವ ರೀತಿನ ಬಟ್ಟೆನ ಕಟ್ ಮಾಡ್ಕೊಬೇಕು ಮತ್ತು ಯಾವ ರೀತಿ ಸ್ಟಿಚ್ ಮಾಡಬೇಕು, ಪಟ್ಟಿನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೆಮ್ಮಿಂಗ್ ಪಟ್ಟಿಗೆ ಲೈನಿಂಗ್ನ ತೊಗೊಂಡಿದ್ದೀನಿ. ಈ ಥರ ನಾವು ಯಾವಾಗಲೂ ನಾವು ಏನು ಕ್ರಾಸ್ ಪಟ್ಟಿನ ರೆಡಿ ಮಾಡ್ಕೋತೀವಿ, ಅದಕ್ಕೆ ಯಾವಾಗಲೂ ಬಟ್ಟೆನ ಕ್ರಾಸಲ್ಲೇ ಕಟ್ ಮಾಡ್ಕೊಬೇಕು. ಯಾವತ್ತೂ ನಾವು ಸ್ಟ್ರೈಟಲ್ಲಿ ಕಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಸ್ಟ್ರೈಟಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ ನೆಕ್ ಶೇಪ್ ಏನಿರುತ್ತೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಯಾವಾಗಲೂ ನಾವು ಕ್ರಾಸಿಂಗಲ್ಲೇ ಕಟ್ ಮಾಡ್ಕೊಬೇಕು. ಕ್ರಾಸಿಂಗಲ್ಲಿ ಅಂದರೆ ನಾವು ಈ ಥರ ನೋಡ್ತಾ ಇರ್ಬೋದು, ಬಟ್ಟೆನ ಈ ಥರ ಎಳೆದು ನೋಡಿದ್ರೆ ಎಕ್ಸ್ಪೆಂಡ್ ಆಗ್ತಾಯಿದೆ. ಈ ಥರ ಈ ಥರ ಯಾವಾಗಲೂ ಎಕ್ಸ್ಪೆಂಡ್ ಆಗೋ ಕಡೆನೇ ನಾವು ಈ ಥರ ಕಟ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು, ಇದು ಇದು ಸ್ಟ್ರೈಟ್ ಇದೆ ಅಲ್ವಾ, ಈ ಥರ ಕಟ್ ಮಾಡಿದ್ರೆ ಇದು ಎಕ್ಸ್ಪೆಂಡ್ ಆಗಲ್ಲಲ್ವ. ಈ ಥರ ನಾವು ಯಾವಾಗಲೂ ಬಟ್ಟೆನ ಕಟ್ ಮಾಡ್ಕೋಬಾರ್ದು. ಯಾವಾಗಲೂ ನಾವು ಈ ಥರ ಈ ಈ ಶೇಪಲ್ಲೇ ಇದೇನು ಎಕ್ಸ್ಪೆಂಡ್ ಆಗ್ತಾ ಇರುತ್ತೆ ಆ ಕಡೆಗೆ ನಾವು ನಾವು ಲೈನಿಂಗ್ನ ಕಟ್ ಮಾಡ್ಕೊಬೇಕಾಗುತ್ತೆ. ನಾವು ಕಟ್ ಮಾಡ್ಕೊಳ್ಳೋಕ್ಕೆ ಮಿನಿಮಮ್ ಅಂದರೂ ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚು ಪಟ್ಟಿನ ನಾವು ಕಟ್ ಮಾಡ್ಕೊಬೇಕು. ಒಂದು ವೇಳೆ ನಮಗೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋಕೆ ಗೊತ್ತಾಗಲಿಲ್ಲ ಅಂದರೆ ಇದೇನು ಸ್ಕೇಲ್ ಇರುತ್ತಲ್ವ, ಇದೆಷ್ಟಿದೆ, ಇದು ಒಂದು ಕಾಲು ಇಂಚಿದೆ. ಈ ಥರ ನಾವು ಈ ಸ್ಕೇಲ್ ಹಿಡ್ಕೊಂಡು ಆರಾಮಾಗಿ ಈಸಿಯಾಗಿ ಬೇಗನೆ ಹಿಂಗೆ ಕಟ್ ಮಾಡ್ಕೊಬೋದು. ಈ ಥರ ಗೊತ್ತಾಗಲಿಲ್ಲ ಅಂದರೆ ಈ ಥರ ಲೈನ್ನ ಹಾಕ್ಕೊಂಬಿಡೋದು. ಲೈನ್ ಹಾಕ್ಕೊಂಡು ಈ ಥರ ಅದ್ರ ಪಕ್ಕ ಪಕ್ಕದಲ್ಲೇ ನಮಗೆ ಎಷ್ಟು ಬಟ್ಟೆ ಬೇಕಾಗಿರುತ್ತೆ ನೆಕ್ಗೆ ಅಷ್ಟನ್ನು ನಾವು ಪಟ್ ಈ ಥರ ಸ್ಕೇಲಲ್ಲಿ ಮಾರ್ಕ್ ಹಾಕೋತಾ ಹೋಗಬೇಕು. ಈ ರೀತಿ ಮಾರ್ಕ್ ಹಾಕ್ಕೊಂಡು ಪಟ್ಟಿ ಏನಿದೆ ಅದನ್ನು ಕಟ್ ಮಾಡ್ಕೊಬೇಕಾಗತ್ತೆ ಈ ರೀತಿ. ಇವಾಗ ಇದೇನು ಮಾರ್ಕ್ ಹಾಕಿದ್ದೀನಿ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಥರನೇ ಕಟ್ ಮಾಡಿಕೊಂಡ್ರು ಪರವಾಗಿಲ್ಲ, ಆದರೆ ಬಟ್ಟೆ ಶಾರ್ಟೇಜ್ ಆಗೋ ಥರ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಪ್ರತಿಯೊಂದು ಲೈನು ನಾವೇನು ಹಾಕಿರ್ತೀವಿ ಅಲ್ಲಿಗೆ ಬಟ್ಟೆನ ಕಟ್ ಮಾಡ್ಕೋತಾ ಹೋಗಬೇಕು. ನಾವೇನು ಸ್ಟ್ರೈಟ್ ಪಟ್ಟಿನ ಈ ಥರ ಕ್ರಾಸ್ ಪಟ್ಟಿನ ಬಿಟ್ಟು ಸ್ಟ್ರೈಟ್ ಪಟ್ಟಿನ ಕಟ್ ಮಾಡ್ಕೊಂಡಾಗ ನೆಕ್ ಭಾಗ ಏನಿರುತ್ತೆ, ನಾವೇನು ಯಾವ ಶೇಪಲ್ಲಿ ಕೊಟ್ಟಿರ್ತೀವಲ್ಲ ಅದು ಎತ್ಕೊಂಡಂಗೆ ಆಗ್ತಾ ಇರುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಅದು ಅದಕ್ಕೋಸ್ಕರ ನಾವು ಈ ರೀತಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಬೇಕು. ಈ ಥರ ಕ್ರಾಸ್ ಪಟ್ಟಿನ ಕಟ್ ಮಾಡಿಕೊಂಡಾಗ ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇದೇನು ಇದು ಯಾವ ಕಡೆಗೆ ಫೇಸ್ ಮಾಡ್ಕೊಂಡಿದೆ ಇದನ್ನು ನೋಡ್ತಾ ಇರ್ಬೋದು. ಈ ಕಡೆ ಅಪ್ ಈ ಕಡೆ ಅಪ್ ಆಗಿದೆ, ಈ ಕಡೆ ಡೌನ್ ಆಗಿದೆ ಅಲ್ವಾ? ಇದೇ ಥರ ಕೆಳಗಡೆನೂ ಇರಬೇಕು. ನೋಡ್ತಾ ಇದು ಏನು ಯಾವ ಕಡೆಗೆ ಫೇಸ್ ಇದೆ ಇದು ಅದೇ ಥರ ಈ ಕೆಳಗಡೆನೂ ಫೇಸ್ ಇರಬೇಕು. ಒಂದೇ ಕಡೆಗೆ ಮುಖ ಮಾಡ್ಕೊಂಡಿರೋ ಥರ ನಾವು ಪಟ್ಟಿನ ಕಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನೋಡ್ತಾ ಇರ್ಬೋದು. ಇದು ಈ ಕೈ ಲೆಫ್ಟ್ ನನಗೇನಿದು ಎಡ ಲೆಫ್ಟ್ ಹ್ಯಾಂಡ್ ಇದೆ, ಈ ಕಡೆಗೆ ಫೇಸ್ ಇದೆ ಇದ್ರದ್ದು, ಇದು ತುದಿ ಅನ್ನೋದು ಚೂಪಿದೆ ಅಲ್ವಾ, ಈ ಕಡೆಗೆ ನಾನು ಮತ್ತೆ ಇಲ್ಲಿ ಇದನ್ನು ಸಹ ಅದೇ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಸ್ಟಿಚ್ ಮಾಡ್ಕೊಳ್ಳುವಾಗ ಯಾವ ರೀತಿ ಸ್ಟಿಚ್ ಮಾಡ್ಕೊಬೇಕಪ್ಪ ಅಂದರೆ, ಇದೇನಿದೆ ಈ ಪಟ್ಟಿ ಮತ್ತು ಇದು ಈ ಥರ ಉಲ್ಟಾ ನಾವು ಕೊಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೇಕು. ಈ ಥರ ಆಪೋಸಿಟ್ ಸೈಡಲ್ಲಿ ಕೊಟ್ಟು ನಾವು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ.